ಆರು ಮುಕ್ಕಾಲು ಲಕ್ಷ ವ್ಯಾಪಾರ ಹೇಳ್ತೀನಿ.
ಹೇಳೋಣ, ನೀನು ಆರು ಮುಕ್ಕಾಲು ಲಕ್ಷ ಎಂಟು ಲಕ್ಷ ಹೇಳು, ನೀನು ಒಡವೆ ಐತೆ ಹೇಳಿ.
ನೀನು ಹೇಳ್ತೀಯ ಕೊಡತ್ತಾಣದ
ಕೊಡೋದನ್ನ ಒಂದು ಏನೋ ಇರೋದು ಹೇಳಿ.
ವಿಚಾರ
ಇರೋದನ್ನೇ ಹೇಳಿದ್ದು. ನಾನು ಸಾಕಿದ್ದೀನಿ, ನಾಲ್ಕು ತಿಂಗಳಿಂದ ಸಾಕಿದ್ದೀನಿ.
ಸಾಕಿದ್ಯಣ?
ಬರೀ ಬೆಣ್ಣೆ ಕೊಟ್ಟೆ ಸಾಕಿದ್ದೀನಿ ಅವನ.
ಎಣ್ಣೆನೇ ಇಕ್ಕಿದ್ಯಾ, ಮೊಸರು ಇಕ್ಕಿದ್ಯಾ, ಇನ್ನೊಂದು ಇಕ್ಕಿದ್ಯಾ, ಸಾಕಿದ್ಯಾ ಹೇಳು.
ಆರು ಮುಕ್ಕಾಲು ಲಕ್ಷ ಹೇಳ್ತಾರೆ.
ಹೇಳ್ತಾವ್ರೆ
ಹೇಳಿ ಅಣ್ಣ, ಅವ್ರ ಒಡವಿಗೆ ಅವ್ರು ಹೇಳ್ತಾವ್ರೆ. ನಮ್ಮ ಬಹಳ ತಕ್ಕ ನಾವು ತಗೊಂತೀವಿ.
ನಾವು ಬಹಳ ಇದು ಕೇಳ್ಬೇಕಲ್ವಾ?
ರಾಜಣ್ಣ ಅವ್ರು ಹೇಳಿ ಆರು ಮುಕ್ಕಾಲು ಲಕ್ಷ ನೀವು ಬಾಳ ತಗ್ಗೆ ಅದೇನು ದೊಡ್ಡೆತ್ತು ಬೇಡ ಪ್ರಚಾರ ಟವಲ್ ಕೊಟ್ಟು ಕೇಳಿ.
ನೀನೇ ಒಂದ್ ಹೇಳಣ್ಣ. ಕಿರಣ ಅಂತ ಅಂತ ಮಾತು ನೀನೇ ಒಂದ್ ಹೇಳೋಣ.
ಬೇಡ, ಟವಲ್ ಕೊಟ್ಟು ಕೇಳಿ, ಅವೆಲ್ಲ ಬೇಡ.
ಇವಾಗ ಅವ್ರು ಕೇಳ್ರಿ.
ಪ್ರಚಾರ ಇಲ್ಲ, ಇವ್ರಿಗೆ ಕೊಡಿ ಅಣ್ಣಂಗೆ.
ಏ ಇನ್ನೊಂದು ಅವ್ರು ಕೊಡೋದು ಬೇಡ, ನೀನು.
ಮುಂದಕ್ಕೆ
ನೀನು ಬಾ.
ಮಟ್ಟವಾಗಿ ಹೇಳು ಸುಮ್ಮನೆ.
ಸ್ನೇಹಿತರೆ, ಇದು ನೋಡ್ಬೋದು, ಇದು ನಮ್ಮ ನಮ್ಮ ಹೋರಿಗಳಲ್ಲಿ ಟವಲ್ ವ್ಯಾಪಾರ ಅಂತೀವಿ. ದೊಡ್ಡ ಎತ್ತನ್ನ ಯಾರು ಬಿಚ್ಚಿಡಕ್ ಇಷ್ಟಪಡಲ್ಲ. ನಮ್ಮ ಮನ್ಸಲ್ಲಿ ಟವಲ್ ವ್ಯಾಪಾರ ಮಾಡೋದು ನಾವ್ ಇದನ್ನ. ನೀವು ನೋಡಿ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಇವ್ರನ್ನ.
ಹೇಳೋಣ
ಅಣ್ಣ, ಅವ್ನ ಏನಾರ ಹೇಳ್ಕೊಳ್ಳಿ, ಇದ್ರ ಮೇಲೆ ಕೊಟ್ಟು ಹೊಡ್ಕೋಗೋಣ.
ಬಾಳಲ್ಲ, ಇರ್ಲಿ ಅಣ್ಣ.
ಏ ಅಣ್ಣ, ದನ- ಅಣ್ಣ, ದೇಶದ ಮೇಲೆ ದನ ಇಲ್ಲ, ಎಲ್ಲ ಜನ ದನಿಗೆ ದುಡ್ಡು ಹಾಕೋರ್ ಮಸ್ತ್ ಆಗೋರೆ, ಪದಾರ್ಥ ಒಳ್ಳೇವಿಲ್ಲ. ಸಾಕೋರು ಅವರು ಆರೇಳು ತಿಂಗಳಿಂದ ತಗೊಂಡು ಏನಿಲ್ಲ, ಹೊಡ್ಕೋಗೋಣ. ನಿನ್ನೂ ನಾಲ್ಕು ಕಾಸು ಸಿಗ್ತದೆ, ಶೋಕಿ
ಇರ್ಲಿ ಅಣ್ಣ, ಬಸಪ್ಪ ಮೆರೆಲಿ, ಮುನ್ನು ಮನೆಗ್ ಮೆರೆಲಿ.
ಮೆರಿಲಿ ಅಂತಲೇ ಹೇಳ್ತಾರೆ.
ಮೆರೆಲಿ, ಇರ್ಲಿ, ಅವ್ರಿಗೂ ಒಂದು ಹದವಾಗಿರ್ಲಿ.
ಇಲ್ಲ ಇಲ್ಲ, ಓಲಿ ನೀನ್ ಕೇಳೋಣ.
ಏನ?
ಇಲ್ಲ ಬಿಡೋಣ, ಹಂಗೆಲ್ಲ ಆಗಲ್ಲ.
ಇರ್ಲಿ ಹೇಳಣ್ಣ, ಹಂಗಂದ್ರೆ
ಬರಲ್ಲ ಬಾಣ, ಹಂಗ್ ಬರಲ್ಲ. ಹಂಗ್ ನಮ್ಗೆ ಬಂದಿಲ್ಲ ಅಣ್ಣ.
ಅದೇನ್ ತೋರಿಸ್ಬಿಡಿ ಅವ್ರಿಗೆ.
ಸಿದ್ದರಾಜಣ್ಣ ಕೂತಿದ್ದೀರಾ, ಏನ್ ಕಿತ್ತಾಕ್ಬೇಡ್ರಿ, ಏನೋ ಒಂದ್ ತೂಕ ಕೇಳ್ಬಿಟ್ಟು.
ನಾನು ಹಿಂಗಂದೆ, ಅವರು ಹಿಂಗೆ ಹಿಂಗೆ
ಹೇಳಿ, ಅವರು ಪದಾರ್ಥ ಇದು ಹೇಳಿ, ಇನ್ನೊಂದು ಇರೋದನ್ನ ಮಾಡ್ಕೊಳ್ಳಿ ಅವರು. ಅವ್ರ ಮನೇನೂ ಬೆಳೆಸೋರು ಅವರು, ನಮ್ಮ ಮನೇನೂ ಬೆಳಿಬೇಕು.
ಬೆಳಿಬೇಕು ಬಸಪ್ಪ. ಈಗ ಅಣ್ಣರ ಮತ್ತೆ ಹೋಗಿ ಬೆಳಿಬೇಕು.
ಹಾ, ಇನ್ನೊಂದು ಇವತ್ತು ಅವ್ರ ಹತ್ರ ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಅವರು ಇದು ಆಗ್ಬಿಟ್ಟು ನಾವು ಇದಾಗೋದು ಬೇಡ. ಅವ್ರ ಮನೆ ಬೆ- ಬೆ- ಇದಾಗಬೇಕು, ಬೆಳಕಾಗಬೇಕು, ನಮ್ಮ ಮನೆ ಬೆಳಕಾಗಬೇಕು.
ಅವ್ರು ಏನಾನ ಹೇಳಣ್ಣ, ನನ್ನ ಲೆಕ್ಕಾಚಾರ ತಡಿ ನೋಡುತ್ತೆ ಹೇಳ್ತೀನಿ. ನಾನು ಹಿಂಗಂದೆ, ಅವರು ಹಿಂಗೆ ಹಿಂಗೆ ಹೇಳ್ತಾರಣ್ಣ. ಏನಣ್ಣ?
ಕೇಳು ಕೇಳು, ನಾವೇನ್ ಕಮ್ಮಿ
ಸುಮ್ಮನೆ ತಿತ್ತಾಕ ಯಾವರ ಬೇಡಣ.
ಎರಡೆರಡು ಮಾತು, ಎರಡೆರಡು ಮಾತಲ್ಲೇ ಹಾಕ್ಬೇಕು.
ಸಾಕಿದ್ದೀನಿ, ನೀನ್ ನೋಡಿ.
ತಿತ್ತಾಕ ಯಾವರ ಬೇಡಣ. ಇದಾಯ್ತಲ್ಲ, ಏನ ಹಿಂಗೆ?
ಇಲ್ಲ ಬಿಡೋಣ, ಕೊಡಲ್ಲ.
ಹೇಳೋಣ, ಯೋಚನೆ ಮಾಡು.
ನೋಡಿ.
ಅಣ್ಣ ಅಣ್ಣ, ಈ ಪದಾರ್ಥ ಇಲ್ಲ ಕೊಟ್ರೆ ನಾವು ತಗೋಬೇಕಣ್ಣ.
ಕಟ್ಟೋರಿಲ್ಲ
ಅಣ್ಣ ಇರ್ಲಿ, ದುಡ್ಡು ಕಟ್ಟಿ
ಹೇಳ್ತಾರೆ.
ಈಗ ತಿರ್ಗಾ ಹುಡಿಕೊಂಡು ಹೋದ್ರೆ ಒಂದ್ ವಾರ ಹೊಡ್ಕೊಂಡ್ರೆ ಹತ್ತು ಒಂದ್ ಐವತ್ ಸಾವಿರ ಖರ್ಚಾಯ್ತದೆ. ಈಗ ಹೋರಿ ಕೊಟ್ಬಿಟ್ಟು ಹುಡ್ಕಕ್ ಹೋದ್ರೆ, ಈಗ ಎಲ್ಲ ಹೋದ್ರೆ ಒಂದ್ ವಾರ ಹುಡ್ಕೋದ್ರೆ ಐವತ್ ಸಾವಿರ ಖರ್ಚು ಬೀಳ್ತದೆ.
ಆಗ್ತದಣ್ಣ.
ಅದಕ್ಕೆ ಲೆಕ್ಕ ಮಾಡ್ಬೇಕಲ್ವಾ?
ಅದೇ ಆತದಣ್ಣ, ದುಡ್ಡಿಗೆ ಬೆಲೆ ಬಸಪ್ಪಗೆ.
ಓಡಾಡೋದೆಲ್ಲ ಆಮೇಲೆ ಅದು.
ಇನ್ನೊಂದು
ಸುದ್ದಿ ಬಳಸಿ ಬೇಡ ಅಣ್ಣ, ಕೇಳೋಣ ದನ
ನಾವು ಏನ್ ಚೆಂಗ್ಳು ಕೇಳಿಲ್ಲ ಹೇಳು ನೀನು ನೋಡಿ ಇರ್ಲಿ.
ಸಿಕ್ಕಲ್ಲ. ನೀವು ಹುಡ್ಕ್ಲಾಡಿದ್ರಿ ದನನ.
ದನ ಹೆಂಗ್
ಹೋದ್ ಮನೆಗೂ ಇಲ್ಲ, ಸುಮ್ಮನಿರಣ, ಇರ್ಲಿ, ಹಿಡ್ಕೊಳ್ಳೋಣ ಇಲ್ಲಿ, ಕೊಡೋಣ ಇಲ್ಲಿ ನೋಟ ಇಲ್ಲಿ.
ಮಾತಾಡೋದು ಅಷ್ಟೇ.
ಸುಮ್ಮನೆ ತಿತ್ತಾಕ ಯಾವಾರ ಬೇಡ, ಕುಡ.
ಅಲ್ಲಿ ನೋಡ್ತು.
ಒಂದು ಸಾವಿರ.
ಒಂದ್ ರೂಪಾಯಿ ಕೊಡು.
ಸ್ನೇಹಿತರೆ, ಇದು ನಮ್ದೆಲ್ಲ ವ್ಯಾಪಾರ ಲಕ್ಷಣ. ಒಂದ್ ನೋಟು, ಒಂದ್ ಕಾಯಿನ್, ಒಂದ್ ರೂಪಾಯಿ ಕಾಯಿನ್ ಕೊಡೋದು ಅದು ಆಗಿನಿಂದನೂ ಹಗ್ಗದ ಕಾಸು ಅಂತೇಳಿ ಪದ್ಧತಿ ಇದು, ಅದನ್ನ ಕೊಡೋದು.
ಏ ಕಿತ್ತಾಕದಲ್ಲ, ಇರೋದು ಕರೆಕ್ಟಾಗಿ ಮಾಡು. ಇನ್ನೊಂದು ಅವ್ರ ಮನೆ ದೀಪ ಹಚ್ಚಿ ನಮ್ಮ ಮನೆ ದೀಪ ಹಚ್ಚು.
ತಿರ್ಗ ಆಮೇಲೆ ಇದಾಗ್ಬಿಡ್ತು.
ಹಾ.
ಖುಷಿಯಾಗಿರ್ಬೇಕು, ಅವರು ಖುಷಿ ಇರ್ಬೇಕು, ನಾವು ಖುಷಿ ಇರ್ಬೇಕು, ಆ ತರ ಇರ್ಬೇಕು.
ಹಾ.
ಹಾ.
ಹೊಡೆದ್ ಬೇಡ ಬೇಡ, ಹೊಡಿಬೇಡ.
ತಗೋಣ.
ಹಣ ಫಸ್ಟ್ ತೋರ್ಸ್ಬಿಡು, ಆಮೇಲೆ ಹೇಳುವೆ.
ಹಿಡ್ಕೊಳ್ಳೋಣ, ಹೇಳ್ತೀನಿ.
ಈಗ ಹೊಡೆದ್ ಹೇಳ್ಬೇಡ, ತೋರ್ಸ್ಬಿಡು, ಆಮೇಲೆ ನಾನು ಹೇಳ್ತೀನಿ.
ಯಾಕೆ ಅಣ್ಣ ಹಿಂಗ್ ಮಾಡ್ತಾ ಇದ್ದೀರಾ?
ಹಂಗಲ್ಲ ಅಣ್ಣ, ಇದು ಹೇಳಣ್ಣ. ಹ್ಮ್, ಬನ್ನಿ.
ಹಾ.
ಅಪ್ಪ, ನಾನು ಹತ್ತು ರೂಪಾಯಿ ಕೊಟ್ಟಿದ್ದೀನಿ, ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ ಹೇಳಂಗಿಲ್ಲ.
ನನಗೆ ಲಾಸ್ ಮಾಡ್ಬಿಟ್ಟು ನಿಮ್ಗೆ ನಮ್ಮನೇನೆ ಉಳಿಸಿ, ಅವ್ರ ಮನೇನೆ ಉಳಿಲಿ, ನಮ್ಮ ಮನೇನೆ ಉಳಿಲಿ, ಹಂಗೆ ಒಂದ್ ತೀರ್ಮಾನ ಕೊಡಿ.
ಹಣ ನೀನು ಅಷ್ಟೇ, ಅವ್ರನ್ನ ಇದ್
ಅವ್ರಿಗೆ ಖುಷಿಯಾಗಿರ್ಬೇಕು.
ನಗ್ನಗ್ತಾ ಕೊಡ್ಬೇಕು, ನಮ್ಮ ಮನೆ ಬಾಳ್ಲಿ ಅಂತ. ನಮ್ ಬೇರೆ ಕೊಡಲ್ಲ ನಾನು.
ಅದೇ, ಅದೇ main ಅದೇ.
ಅರ್ಥ ಆಯ್ತಾ ನಾನು
ಈಗ ಇನ್ನ ನಾಲ್ಕು ಜೊತೆ ಐತೆ ಮನೇಲೆ, ಗೊತ್ತಾ?
ನಮ್ಮಲ್ಲೇ ಮೂರು ಜೊತೆ ಅಲ್ಲೇ ಕಡೆಗೆ ಬಂದಿದ್ದೀನಿ, ಜಾಗ ಇಲ್ಲ, ಸ್ಟಾಲ್ ಇಲ್ಲ ಅಂತೇಳಿ.
ಹೇಳು. ಮೇಲೆ
ಹಿಡ್ಕೊಳ್ಳೋಣ ಇಲ್ಲಿ ಖುಷಿಯಾಗಿ. ಐದು ಲಕ್ಷದ ಅರವತ್ತು ಸಾವಿರ. ಐದು ಲಕ್ಷದ ಅರವತ್ತು ಸಾವಿರ.
ಐದು ಅರವತ್ತ.
ಐದು ಲಕ್ಷದ ಅರವತ್ತು ಸಾವಿರ.
ಐದು ಅರವತ್ತು. ಹಾ.
ಯಾವ ಗಣ ಹೋಯ್ತಾರ ಇದು?
ಗುಂಡೂರು, ಗುಂಡೂರು.
ಅಲ್ಲ, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅದೇ ಅಣ್ಣ?
ಬೆಂಗಳೂರು ಇಷ್ಟು.
ಹೊಸಕೋಟೆ ಇದು ಮಹದೇವಪುರ, ಮಹದೇವಪುರ, ಮಹದೇವಪುರ ಕ್ಷೇತ್ರ, ಗುಂಡೂರು, ಗುಂಡೂರು.
ಹೇಳಿ, ಅದನ್ನ ಹೇಳಿ.
ಬೆಂಗಳೂರು ಇಷ್ಟು, ಬೆಂಗಳೂರು ಇಷ್ಟು.
ನಿಮ್ ಜೋಡ್ಸ್ ನೋಟು.
ಏ ಇಕ್ಕಣ ಹಂಗೆ ನಿಲ್ಸೋಣ.
ಬಿಡು ಬಿಡು ಬಿಡು, ನಿಲ್ಲಲ್ ಬಿಡು ಬಿಡು.
ಲೆಕ್ಕ ಹಾಕೊಳ್ಳೋದ ಏನು?
ಲೆಕ್ಕ ಹಾಕೊಳ್ಳಿ.
ಲೆಕ್ಕ ಹಾಕೊಳ್ಳಿ.
ಸಮೀಪ ಲೆಕ್ಕ ಹಾಕ್ರಿ.
ಸರಿ, ಇರ್ಲಿ ಅಣ್ಣ. ಇವಾಗ ನಾಳೆ ಇಟ್ಕೊಳ್ಳಿ ದನ. ಇವತ್ತೊಂದಿನ ಕೃಷಿ ಮೇಳ ಇರ್ಲಿ. ನಾಳೆ ಸಂಜೆ ನಾಳೆ ನಾಳೆ ಸಂಜೆ ಒಂದು ಐದೂವರೆ ಆರು ಗಂಟೆ.
ನಾಳೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಇಟ್ಕೊಡ್ತೀರ?
ಇಲ್ಲಾಂದ್ರೆ ಭಾನುವಾರನೇ ಇಟ್ಕೊಡಕ್ಕಾಗುತ್ತಣ್ಣ?
ಏ, ಆಗಲ್ಲ.
ಆಗಲ್ಲ ಇರ, ನಾಳೆ ನಮ್ ಫಂಕ್ಷನ್ ಇತ್ತು, ಅದರಿಂದ ಕೇಳಿದ್ದೆ.
ನಾಳೆ ನಮ್
ಎಷ್ಟ್ ಗಂಟೆಗೆ ಅಣ್ಣ ಫಂಕ್ಷನ್?
ಬೆಳಗಿನ ಫಂಕ್ಷನ್
ಬೆಳಿಗ್ಗೆನೆ. ಹಾ ನಾಳೆ ಬೇಡ, ಭಾನುವಾರನೇ ಇಟ್ಕೊಡೋಣ.
ನಾಳೆ ಬೇಡ ಅಣ್ಣ, ನಮಗೆ ಭಾನುವಾರ ಇಟ್ಕೊಡಿ ಅಣ್ಣ. ನಮಗೆ ಭಾನುವಾರ ಟೈಮ್
ಭಾನುವಾರ ಬೆಳಗ್ಗೆ ಇಟ್ಕೊ.
ಸರಿ. ಭಾನುವಾರ ಬೆಳಗ್ಗೆನೆ ಇಟ್ಕೊಳ್ಳಿ.
ಚೆನ್ನಾಗೈತೆ.
ಭಾನುವಾರ ಬೆಳಗ್ಗೆನೆ ಬರ್ರಿ.
ಹಾ.
ನಾನು ಇರಲ್ಲ, ನಮ್ಮ ಹುಡುಗರು ಇರ್ತಾರೆ, ಹೇಳ್ತೀನಿ, ಇಟ್ಕೊಡ್ತಾರೆ. ನಾನು ಇಟ್ಕೊಡ್ತೀನಿ, ದನ ಇಟ್ಕೊಡ್ತೀನಿ.
ಹೇಳೋದೆಲ್ಲ ನೀನು ಇರ್ಬೇಕು, ಎಲ್ಲ ಇತ್ತು ಖುಷಿಯಾಗಿ.
ನೀನು ಇರ್ಬೇಕಣ್ಣ,
ಇಲ್ಲ, ನಮ್ ಬೇರೆ ಕೆಲಸಗಳವೆ, ನಾವು ಮೈಸೂರಿಗೆ ಹೋಗ್ಬೇಕು.
ನೀನು ಇರ್ಬೇಕು.
ಇಲ್ಲಿ ಕೇಳ್ರಿ, ದನ ಇಟ್ಕೊಡ್ತೀನಿ, ಹಿಡ್ಕೊಬಿಡಿ ಕೈಗೆ ತಂದ್ ನೀವು ಕಟ್ಟಾಕ್ರಿ. ಎತ್ತಿಂದ ನಮ್ದು ನೋಡ್ಕೊತಾರೆ ನಮ್ಮ ಹುಡುಗರು, ಆಯ್ತಾ?
ಆಯ್ತು ಆಯ್ತು ಆಯ್ತು.
ಎಷ್ಟು
ಅದು ನಾವು ಹುಡುಗರು ಬರ್ತಾರೆ, ನಾನು ಬರಲ್ಲ, ನಾನು ಬೇರೆ ಕಡೆ ಹೋಗ್ಬೇಕು.
ಯಾರ ಬರ್ಲಿ ಅಣ್ಣ, ನಮ್ಮ ಹುಡುಗರು ಇರ್ತಾರೆ, ಇಲ್ಲಿ ಇಟ್ಟಿರ್ತಾರೆ ಅವ್ರಿಗೆ.
ಯಜಮಾನ್ರು ಯಜಮಾನ್ರು ಬರಲ್ಲ, ಹುಡುಗರು ಕಳಿಸ್ತೀವಿ.
ಎತ್ಕೊಡು.
ಕೊಡಿ
ನೋಡ್ಕೊತೀರಾ ಇನ್ನೊಂದ್ಸಲಿ?
ಹಾ ಬಿಡ್ಬೇಕು,
ನೋಡ ನೋಡ.
ಈಚೆ ಈಚೆ ಬಿಡ್ಬೇಕಣ್ಣ, ಈಚೆ ಬಿಡ್ರಿ.
ಈಚೆ ಬಿಡ್ಬೇಕು.